ಅದಕ್ಕೆ ಸರ್ ನಿಮ್ಗೆ ಫೋನ್ ಮಾಡಿದ್ದು. ನಮ್ಮ ಕೇಳೋಕ್ಕೆ
ಆತ್ಮೀಯ ಬಂಧುಗಳೇ ನಮಸ್ಕಾರ. ನಾನು ಕಗ್ಗಲೀಪುರ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇದ್ದೀನಿ. ನೋಡಿ, ಒಂದು ಎಮರ್ಜೆನ್ಸಿ ಡೆಲಿವರಿ ಕೇಸು. ಕಗ್ಗಲೀಪುರದಲ್ಲಿ ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಾಸ್ಪಿಟ್ಲು ನೋಡಿ, ಪಾಪ ದುಡ್ಡು ಕೊಟ್ಟು ಪ್ರೈವೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಆಂಬುಲೆನ್ಸ್ ಹೋಗಿದೆ. ಈಗೂ ಕೂಡ ಇನ್ನೂ ಒಂದಿದು ಇದೆ, ಇನ್ನೂ ಒಂದು ಡೆಲಿವರಿ ಕೇಸು. ಪಾಪ ಅವರು ಫೋನ್ ಮಾಡಿದ್ದಾರೆ, ಇದು ಬರ್ತೀನಿ. ಎಲ್ಲರೂ ಇಲ್ಲಿ ಹೇಳುವಂಥ ಸ್ಟಾಫ್ ಏನು, ಪ್ರೈವೇಟ್ ಆಗಿ ನೀವು ಆಂಬುಲೆನ್ಸ್ ಕರ್ಕೊಳ್ರಿ ಹೋಗ್ರಿ. ಇವ್ರೇನು ಸಾಯಕ ಇರೋದು? ಕೋಟ್ಯಾಂತರ ರೂಪಾಯಿ ಇದು ಮಾಡ್ಕೊಂಡು ಏನು ಇವ್ರ ಎದೆ ಮೇಲೆ ಹಾಕೊಂಡು ಹೋಗಕ್ಕ ಇರುವಂತದ್ದು? ಯಾರಿದ್ರಮ್ಮ ಇನ್ಚಾರ್ಜು? ನಮ್ಮ ರಾಧಾ ಮೇಡಮ್ ಅಂತ ಇದ್ರು. ಈ ತರ ಸಮಸ್ಯೆಗಳು ಆಗಕ್ಕೆ ನಾವು ಖಂಡಿತವಾಗ್ಲು ಬಂದಾಗ ಒಳ್ಳೇದನ್ನೇ ಇದು ಮಾಡ್ಬಿಟ್ಟು ಬಂದಿದ್ದೀವಿ.
ನೋಡಿ ಸರ್, ಎಷ್ಟೊತ್ತಾಯ್ತು, ನಾವು ಬಂದು ಒನ್ ಅವರ್ ಆಯಿತು.
ಹಾಂ
ಈಗ ನೀರು ಹೋಗ್ತಾ ಇದೆ, ಅಡ್ಮಿಟ್ ಮಾಡ್ಕೊಂತ ಇಲ್ಲ, ಆಸ್ಪತ್ರೆಗೆ ಬರ್ತಿಲ್ಲ, ಆಂಬುಲೆನ್ಸು ಇಲ್ಲ ಇಲ್ಲಿ.
ಹಾಂ ಹಾಂ ಓಕೆ, ಅವ್ರ ಕೈಲಿ ಬರ್ಸ್ಕೊಳ್ಳಿ.
ಆಸ್ಪತ್ರೆ ಮೇಲೆ ಆಂಬುಲೆನ್ಸ್
ಪೇಷಂಟ್ಗೆ ಏನಾದ್ರೂ ಆದ್ರೆ ಇವರೇ ಜವಾಬ್ದಾರಿ ಅಂತ ಬರ್ಸ್ಕೊಳ್ಳಿ. ಕತ್ತೆ ಕಾಯಕ ಇವ್ರಿಗೆಲ್ಲ ಕೋಟ್ಯಾಂತರ ರೂಪಾಯಿ ಇದು ಮಾಡುವಂಥದ್ದು. ಎಲ್ಲೋದ್ನಂತೆ ಡಾಕ್ಟ್ರು?
ಯಾವಾಗ ಬಂದ್ರೆ ಇದೆ ಎನಿ ನೈಟ್ ನೈಟ್ ಯಾವೊಬ್ರದ್ದು ಇನ್ನೂ ಒಬ್ರದ್ದು ಡೆಲಿವರಿ ಆಗಲ್ಲ ನೈಟ್.
ಯಾವ್ದಾದ್ರು ಬಾಕ್ಲಾಕ್ಬಿಟ್ಟು ಲಾಡ್ಜ್ ಗಿಡ್ಜು ಮಾಡಿ ತುಂಬುತ್ತೆ.
ಅದನ್ನೇ ಹೇಳ್ತಾ ಇರೋದು, ನೈಟ್ ಹೊತ್ತಾದರೆ ಬಾಗ್ಲು ಹಾಕ್ಬಿಟ್ರೆ ಸುಮ್ಮನೆ ಎಮರ್ಜೆನ್ಸಿ ಅವೆಲ್ಲರೂ ಬೇರೆ ಕಡೆನೇ ಹೋಗ್ತೋದು, ಡಾಕ್ಟ್ರು ಕರೆಸ್ತಾ ಇಲ್ಲ.
ಯಾರಿದಾರ ಮೇಡಮ್ ಇನ್ಚಾರ್ಜು? ಡಾಕ್ಟರ್ ಇಲ್ವಾ ಇಲ್ಲಿ? ಸ್ಟಾಫ್ ನೀವು. ಈಗ ಪೇಷಂಟು ಇಂಥ ಕಂಡೀಷನ್ ಎಲ್ಲ ಐತೆ, ನೀವು ಇದು ಮಾಡೋಕ್ಕಾದ್ಮೇಲೆ ಆಗ ಅಟೆಂಡ್ ಮಾಡೋಕೆ ಏನು ಸಾಮಾನ್ಯವಾಗಿ ನೆಗಡಿ, ಕೆಮ್ಮು, ಬೇದಿಗ ನೀವು ನೋಡೋಕ್ಕಿರುವುದು ಹೇಳಿ ಬಂಧುಗಳೇ. ಇದು ಆ ರಾಧಾ ಮೇಡಮ್ ಇದ್ದಾಗ ಖಂಡಿತವಾಗ್ಲೂ ಇದೊಂದು ಎಲ್ಲರಿಗೂ ಪುನರ್ಜನ್ಮ ಕ್ಷೇತ್ರ ಆಗಿತ್ತು.
ಅನಿಲ್ ಅನಿಲ್ ಸರ್ ಫೋನ್
ಇರ್ಲಿಮ್ಮ, ಯಾವ್ದಾದ್ರು ಗಾಡಿ ಇದು ಮಾಡಿ, ನಾನು ನಿಮ್ಗೆ ಮಾಡ್ತೀನಿ. ಏನು ಬೇಗ ಅದನ್ನ ನೋಡಿ ಮೇಡಮ್. ಎಲ್ಲರೂ ದುಡ್ಡು ತಗೋ ಬಂದಿರ್ತಾರ ಸರ್ಕಾರಿ ಹಾಸ್ಪಿಟ್ಲ್ಗೆ. ಇದು ಇಲ್ಲಿಯ ವ್ಯವಸ್ಥೆಗಳು. ಕಗ್ಗಲೀಪುರದ ಹಾಸ್ಪಿಟ್ಲು ವೇಸ್ಟ್. ಲಾಡ್ಜ್ ಮಾಡ್ತು ಅಂತ ಹೇಳಿದ್ರೆ ಅಥವಾ ಹೋಟ್ಲು ಗೀಟ್ಲು ಮಾಡ್ಬಿಟ್ಟು ಏನಾದ್ರು ಓಯೋ ಗಿಯೋ ಮಾಡೋದು ಬೆಟರ್. ಇದು ಸೂಟಬಲ್ ಆಗುತ್ತೆ. ಹೊರಗಡೆ ಐತೆ, ನಾಲ್ಕಾರು ಜನನೂ ಬರ್ತಾರೆ, ಅಂಥವಕ್ಕೆ ಯೂಸ್ ಆಗುತ್ತೆ, ಹಣ ಸಂಪಾದನೆ ಮಾಡಲಿ. ಆ ಹೋಗ್ರಿ. ಈಗಾಗಲೇ ಒಂದು ಪೇಷಂಟು ಹಾಸ್ಪಿಟ್ಲಿಗೆ ಪ್ರೈವೇಟ್ ಆಂಬುಲೆನ್ಸ್ ಮಾಡ್ಕೊಂಡು ಹೋಗಿದ್ದಾರೆ. ಇವರನ್ನು ಯಾರು ಕೊಡ್ತಾರೆ ದುಡ್ಡುಗಳು ಇವ್ರಿಗೆಲ್ಲ? ಅರೇಂಜ್ ಮಾಡಿ ಮೇಡಮ್, ಒನ್ not ಏಟ್ಗೆ ಏನಾದ್ರು ಫೋನ್ ಮಾಡಿ ಅರೇಂಜ್ ಮಾಡಿ ದಯವಿಟ್ಟು. ಒಂದು ಜೀವದ ಪ್ರಶ್ನೆ. ಎರಡು,
ಫೋನ್ ಎರಡು ಫೋನಲ್ಲೂ ಮಾಡಿದ್ವಿ, ಆಂಬುಲೆನ್ಸ್ ಸಿಗ್ತಾ ಇಲ್ಲ.
ನೀವೇ ರೆಸ್ಪಾನ್ಸಿಬಲ್ ಆಗ್ತೀರಾ ಒಂದು ಮಗುಗಾಗಿ ಏನಾದ್ರೂ ಆದ್ರೆ. ಎಷ್ಟೊತ್ತಾಯ್ತಮ್ಮ ಬಂದೆ?
ಒನ್ ಅವರ್ ಆಯ್ತು.
ಮಾನ್ಯ ಶಾಸಕರು ಇರ್ಬೋದು, ಮತ್ತೆ ಯಾವ ಆರೋಗ್ಯ ಸಚಿವರು ಇರ್ದಿರೋ ಏನ್ ಮಾಡ್ತೀರೋ ನೋಡಿ. ದಯವಿಟ್ಟು ನಾವು ಪತ್ರ ಬರಿತೀವಿ, ಲಾಡ್ಜ್ಗೆ ಸೂಕ್ತವಾಗಿದೆ, ನೀವು ಸರ್ಕಾರಿ ಆಸ್ಪತ್ರೆ ನಡೆಸೋಕ್ಕೆ ನಿಮ್ಮ ಕೈಲಿ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಓಯೋ ಅಥವಾ ಲಾಡ್ಜ್ ಮಾಡಿ ನಿಮ್ಮ ಸರ್ಕಾರಕ್ಕೆ ಬಾಪ ಭಾಗ್ಯಗಳನ್ನ ಕೊಟ್ಟು ಭಾಗ್ಯಗಳಿಂದ ದೇಶ ನಷ್ಟ ಆಗಿಲ್ಲ, ರಾಜಕಾರಣಿಗಳಿಗೆ ಕೊಡ್ತಾ ಇರುವಂತ ಸೌಲಭ್ಯಗಳಿಂದ ನಷ್ಟ ಆಗಿದೆ. ನೀವು ಇಂಥ ಸರ್ಕಾರಿ ಆಸ್ಪತ್ರೆಗಳನ್ನ ನಡ್ಸಕ್ಕಾಗದೇ ಇದ್ಮೇಲೆ ದಯವಿಟ್ಟು ಸರ್ಕಾರ ಓಯೋ ರೂಮ್ಗಳನ್ನ ಮಾಡಿ ಸಂಪಾದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನಾವು ಆಗ್ರಹಿಸ್ತೀವಿ. ಸರ್ಕಾರಿ ಆಸ್ಪತ್ರೆ ಇಲ್ಲದೆ ಹೋದ್ರೆ ಒಂದು ಸಾಲ ಸೋಲ ನಮ್ಮ ಮಕ್ಕಳ ಜೀವಕ್ಕಿಂತ ಹೆಚ್ಚಲ್ಲ. ಕ ತಗೊಬಂದ್ಬಿಟ್ಟು ಅವ್ರು ಏನೋ ಒಂದು ಜೀವನ ಮಾಡಿಕೊಂಡು ಯಾರ ಹತ್ರ ಕೈ ಕಾಲು ಹಿಡಿದು ಸಾಲನಾದ್ರೂ ತಂದಿರ್ತಾರೆ. ಒಂದು ಒನ್ not eight ಗತಿ ಇಲ್ಲ, ಏನಿಲ್ಲ. ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡೋಗಿ ಆಂಬುಲೆನ್ಸ್ ಅಂತ ಹೇಳಿದ್ರೆ ಇವರೇನು ಡೀಲ್ ಮಾಡ್ಕೊಂಡಿದಾರ ಪ್ರೈವೇಟ್ ಆಂಬುಲೆನ್ಸ್ಗಳ ಜೊತೆ? ಯಾರಿಗೆ ಹೊಣೆ ಈ ಇದೆಲ್ಲ ಆಯ್ತು ಅಂತ ಹೇಳಿದ್ರೆ? ಈ ತಾಯಿ ಮಗುಗೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಇವರೆಲ್ಲರ ಮೇಲೂ ಕೂಡ ಎಫ್ ಐ ಆರ್ ಮಾಡಿಸ್ಲೇಬೇಕು. ಇಂಥ ಆರೋಗ್ಯ ಸೌಲಭ್ಯಗಳು ಇಲ್ಲದೆ ಸುಮ್ಮನೆ ಏನಕ್ಕೆ ಮಾಡ್ತಾರೆ? ವೇಸ್ಟ್. ಬನ್ನಿ, ಯಾವ್ದಾದ್ರು ಗಾಡಿನ ದಯವಿಟ್ಟು ಇದು ಮಾಡಿ ನೋಡೋಣ.
ಇಲ್ಲ,
ಹ್ಮ್ ಈಗ ಆಟೋದಲ್ಲಿ ಕರ್ಕೊಂಡು ಹೋಗ್ಬೇಕಂತ ನೋಡಿ.
ಅದಕ್ಕೆ ಹೇಳ್ತೇನೆ, ಆಟೋದಲ್ಲಿ.
ಈಗಾಗಲೇ ಆ ಪಾಪ ಆ ನೀರು ಹೋಗ್ತಾ ಇದೆಯಂತೆ. ಆ ಡೆಲಿವರಿ ಸಿಚುಯೇಷನ್, ಇಲ್ಲಿಂದ ಹೋಗ್ಬೇಕು. ಏನ್ ಮಾಡ್ಬೇಕು? ಬಡವ್ರ ಜೀವಗಳು ಅಂತ ಹೇಳಿದ್ರೆ ಇವ್ರಿಗೆ ಅಷ್ಟೊಂದು ತುಚ್ಛನ, ಅಷ್ಟೊಂದು ಕೇವಲನ? ಇಮಿಡಿಯೇಟ್ ಆಗಿ ನೀವು ಅರೇಂಜ್ ಮಾಡ್ಬೇಕು ಮೇಡಮ್, ಅವರೆಲ್ಲ ಅರೇಂಜ್ ಮಾಡ್ಬೇಕಾಗಿರೋದು.
ಯಾವಾಗ ಬಂದಿದೆ ಸರ್ ನೈಟಲ್ಲಿ ಸುಮ್ಮನೆ ಬಾಗಿಲು ಹಾಕ್ಬಿಡೋದು ಬೇರೆ
ಯಾವಾಗ ಬಂದರೂ
ಹೋಗಿರಿ, ಹೋಗಿರಮ್ಮ, ಹೋಗಿರಮ್ಮ.
ಒಂದು ಡಾಕ್ಟ್ರ್ ಇರಲ್ಲ, ಏನೂ ಇರಲ್ಲ.
ಎಲ್ಲಿದೆಯಪ್ಪ ಆರೋಗ್ಯ ಸಚಿವ?
ಬೆಳಿಗ್ಗೆ ಮಾತ್ರ.
ನೋಡಪ್ಪ, ಸಾಧ್ಯವಾದ್ರೆ ನೇಣಾಕೊಳ್ಳಪ್ಪ.
ಆಸ್ಪತ್ರೆ ಅಂದಮೇಲೆ ಆಂಬುಲೆನ್ಸ್ ಇರಲೇಬೇಕು ತಾನೆ ಇಲ್ಲಿ.
ದಂಧೆ ಮಾಡ್ಕೊಬಿಟ್ಟಿದ್ದಾರೆ ಹಾಸ್ಪಿಟ್ಲ್ಗಳು ಅಂತ ಹೇಳಿದ್ರೆ. ಬರವ ಕೂತ್ಕೊಳ್ಳುವ ಅಲ್ಲಿ. ಜನರ ಜೀವದ ಜೊತೆ ಆಟ ಆಡ್ತಾರೆ ಅಂತ ಹೇಳಿದ್ರೆ ಆ ಇವ್ರಿಗೆ ಏನು ಹೇಳಬೇಕು ಸಾರ್ವಜನಿಕರು ನೀವೇ ಹೇಳಿ. ಹ್ಞೂ ಓಯೋ ರೂಮ್ಗೆ ಸರಿ ಅಲ್ವಾ? ಸರ್ಕಾರಕ್ಕೊಂದು ಸಂಪಾದನೆ ಆಗುತ್ತೆ. ದಯವಿಟ್ಟು ಸರ್ಕಾರಿ ಆಸ್ಪತ್ರೆಗಳನ್ನು ಮುಚ್ಚಿ ನಮ್ಮ ಬಡವರಿಗೆ ಸಿಗದೇ ಇರುವಂಥ ಸರ್ಕಾರಿ ಹಾಸ್ಪಿಟ್ಲ್ಗಳು ಇನ್ಯಾವ ಪುರುಷಾರ್ಥಕ್ಕೆ ಇಟ್ಕೊಳ್ತೀರಾ ನೀವು? ಇನ್ಯಾಕೆ ಇಲ್ಲೆಲ್ಲ ಔಷಧಿಗಳು ಅದು ಇದು? ಹಾಂ, ಮಳೆ ಬಂದ ಕೋಟ್ಯಾಂತರ ರೂಪಾಯಿ ಎಕ್ವಿಪ್ಮೆಂಟ್ ಲಾಸ್ ಮಾಡಿ ಮೇಡಮ್ ಇಮಿಡಿಯೇಟಾಗಿ ದಯವಿಟ್ಟು
ಕಾಲ್ ಮಾಡಿ ಸರ್, ಮಾತಾಡ್ತಾರೆ.
ಇವ್ರ ಕೈಗೆ ಕೊಡಿ, ಕೊಡಿ, ಇವ್ರ ಕೈಗೆ ಕೊಡಿ.
ಕೊಡಿ. ಹಲೋ, ಹಾಂ ಸರ್, ನಾನು ಪ್ರಶಾಂತ್ ಹೊಸದುರ್ಗ ಅಂತ ಹೇಳಿ ರೈತ ಸಂಘದಿಂದ ನಾನು ಮಾತಾಡ್ತಾ ಇದ್ದೇನೆ. ಇಲ್ಲಿ ಎರಡು ಎರಡು ಕೇಸ್ಗಳು ಇವಾಗ ಬಂದಿದೆ, ಡೆಲಿವರಿ ಕೇಸು. ಹಾಂ,
ಒಂದೇ ಸರ್, ಒಂದೇ ಸರ್.
ಒಂದು ಬಂದಿದೆ, ಒಂದು
ಈಗ ಅಲ್ಲಿ ಹೋಗಿದೆ, ಈ ಇನ್ನೊಂದು ಇಲ್ಲಿದೆ
ಅದು ಕನ್ವೆನ್ಷನ್ ಕನ್ವೆನ್ಷನ್ ಅದು ಫುಲ್ ಪಲ್ಸ್ ಎಲ್ಲ ಕಡಿಮೆ ಆಗಿದೆ.
ಕನ್ವರ್ಷನ್. ಓಕೆ, ಏನಾದ್ರೂ ಆಗಲಿ ಸರ್, ಇಲ್ಲಿ ವ್ಯವಸ್ಥೆಗಳು ಸಿಗದೆ ನೀವು ಸುಮ್ಮನೆ ಓಪನ್ ಮಾಡ್ಕೊಂಡಿದ್ದು ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದೀರಿ ಅಂತ ಹೇಳಿದ್ಮೇಲೆ ಈ ವ್ಯವಸ್ಥೆಗಳು ಏನಕ್ಕೆ? ನೀವು ರೆಸ್ಪಾನ್ಸಿಬಲ್ ಇಲ್ವಾ ಇಲ್ಲ ಯಾರನೋ?
ಬಗ್ಗೆ ಹೇಳ್ತೀನಿ ಸರ್, ಜನರಲ್ ಆಗಿ ಮಾತಾಡಕ್ ಹೋಗ್ಬೇಡ್ರಿ.
ಹಾಂ
ಕೇಸ್ ಬಗ್ಗೆ ಹೇಳ್ತೀನಿ. Okay, you are worried about the case.
ಹಾಂ
ಅವರು ಫಸ್ಟ್ ಪ್ರೈಮಿ ಗ್ರಾವಿಡ ಅಂತಾರೆ ಮೊದಲನೇದು.
ಹಾಂ
ಹಾಂ, ಬಿ ಪಿ ಶುಗರ್ ಎಲ್ಲ ಕರೆಕ್ಟ್ ಇದೆ.
ಓಕೆ.
ಓಕೆ, ಎರಡನೇ ಮೂರನೇದು ಇರ್ಬೇಕಂದ್ರೆ ಅದು ಜಾಗ ಏನು ಗೊತ್ತಾ, ಅವರು ಜಾಗ ಇನ್ನ ಆಗಿಲ್ಲ.
ಹ್ಞೂ ಹ್ಞೂ
ಓಕೆ, ಅದಕ್ಕೆ ಡೈಲೆಟೇಷನ್ ಅಂತಾರೆ, ಜಾಗ ಇನ್ನ ಆಗಿಲ್ಲ.
ಹ್ಞೂ
ಓಕೆ, ಮೂರನೇ. ನಾಲ್ಕನೇದಂದ್ರೆ ಅಲ್ಲಿ ಒಳಗೆ ಮೆಂಬ್ರೇನ್ ಅಂತ ಇರುತ್ತೆ, ಅದು ನೀರ್ ನೀರ್ ಸೋರಿಕೆ ಆಗ್ತದೆ.
ಹ್ಞೂ ಹ್ಞೂ
ಓಕೆ, ಈ ನೀರ್ ಸೋರಿಕೆ ಏನಾಗುತ್ತೆ, ಈ ನೀರ್ ಸೋರಿಕೆ ಜೊತೆ ಜೊತೆಗೆ ಅದು ಆ, ಜಾಗನೂ ಮಾಡ್ಕೊಡ್ಬೇಕು.
ಹ್ಞೂ ಓಕೆ.
ಓಕೆ, ಈ ಜಾಗ ಆಗ್ಲಾರ್ದೆ ನೀರ್ ಸೋರಿಕೆ ಆಯ್ತು ಅಂದ್ರೆ ಅವಾಗ ಇಮಿಡಿಯೇಟ್ಲಿ ಅವ್ರಿಗೆ ಆಪರೇಷನ್ ಹೋಗ್ಬೇಕಾಗ್ತದೆ.
ಹ್ಞೂ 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 ಓಕೆ
ಬಹಳ ಬಹಳ ನೀರು ಹೋಗ್ಬಿಟ್ಟು ಜಾಗ ಆಗಿಲ್ಲ ಅಂದ್ರೆ ತೊಂದರೆ ಆಗ್ತದೆ.
ಓಕೆ
ಸೊ ಇಮಿಡಿಯೇಟ್ಲಿ ಡೆಲಿವರಿ ಮಾಡಬೇಕು. ಈಗ ಡೆಲಿವರಿ ಮಾಡ್ಬೇಕಂದ್ರೆ ಜಾಗ ಆಗ್ಬೇಕು.
ಓಕೆ ಸರ್, ನಾನು ಕೇಳ್ತೀನಿ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ಹೇಳಿದ್ರೆ ಹಣ ತುಂಬ್ಕೊಂಡು ಬರಲ್ಲ ಸರ್, ಒಂದು ಚೀಲ ಹಣ ತುಂಬ್ಕೊಂಡು ಬರಲ್ಲ, ಬಟ್ಟೆ ತುಂಬ್ಕೊಂಡು ಬರ್ತಾರೆ ಒಂದು ಚೀಲಕ್ಕೆ, ಆಯ್ತಾ?
ನೀವು ಹೋಗಿಲ್ಲ ಅಂದಮೇಲೆ ಆಂಬುಲೆನ್ಸೇ ಆಂಬುಲೆನ್ಸ್ ವ್ಯವಸ್ಥೆನೇ ಮಾಡಬೇಕಲ್ಲ ಸರ್.
ಇಲ್ಲಿ ಬಂದಾದ್ಮೇಲೆ ನೀವು ಪ್ರೈವೇಟು ಇದು ತಗೊಂಡೋಗಿ ಅದು ಇದು ಅಂತ ಹೇಳಿದ್ರೆ ಅದಕ್ಕೆ ಹೊಣೆನ ನೀವೇ ಮಾಡ್ಕೊಡ್ಬೇಕಲ್ವಾ? ಜವಾಬ್ದಾರಿಗಳಲ್ವಾ ಸ್ಟಾಫ್ಗಳದ್ದು?
ಇಲ್ಲ, ಇಲ್ಲಿ ಇಲ್ಲಿ ಪ್ರೈವೇಟ್ ಅಂತ ಯಾರು ಹೇಳೋದಿಲ್ಲ.
ಈಗ ಬಂದಿದೆಯಲ್ಲ ಸರ್, ಅವ್ರೇನು ಆಂಬುಲೆನ್ಸಲ್ಲಿ ಏನು ಒನ್ not ಏಟ ಬಂತು?
ಇಲ್ಲ ಇಲ್ಲ, ಅದು ಬಂದಿಲ್ಲ, ಅವ್ರು ಸಪ್ರೇಟು.
ದುಡ್ಡು ಕೊಟ್ಟು ಮಾಡ್ಕೊಂಡು ಹೋದದು. ದುಡ್ಡು ಯಾರು ಕೊಡ್ತಾರೆ ಸರ್?
ಇಲ್ಲ, ಕೇಳ್ರಿ ಕೇಳ್ರಿ, ನಾನು ಅದು ಹೇಳ್ತೀನಿ ಕೇಳ್ರಿ. ಇಲ್ಲಿ ಏನಿದೆ ಪದ್ಧತಿ ಪ್ರಕಾರ ಆ, ಯಾ ನಮ್ದು ಆಂಬುಲೆನ್ಸ್
ನೋಡಿ ಸರ್, ಯಾವ ವೆಹಿಕಲ್ ಬಂತು? ಹಾಂ
ಆಂಬುಲೆನ್ಸ್ ಯೂಸ್ ಮಾಡಿದ್ರೆ ತೀರಾ ಬಡವರಿದ್ರೆ ಅವ್ರಿಗೆ ಏನೋ ಫ್ರೀ ಕರ್ಕೊಂಡು ಹೋಗ್ತೀವಿ.
ಹಾಂ
ಓಕೆ, ಅಕಸ್ಮಾತ್ ಇಲ್ಲ ಅಂದ್ರೆ ಆಂಬುಲೆನ್ಸ್ ಹಣ ಕಟ್ಕೊಂಡು ಅದು ರಕ್ಷಾ ಸಮಿತಿ ಅಂತ ಇದೆ, ಆರೋಗ್ಯ ರಕ್ಷಾ ಸಮಿತಿ, ಆರೋಗ್ಯ ರಕ್ಷಾ ಸಮಿತಿ ಜಮಾ ಆಗುತ್ತೆ.
ಹಾಂ ಹಾಂ ಆಯ್ತು, ನೀವು ಏನು ಮಾಡ್ತೀರೋ ಗೊತ್ತಿಲ್ಲ. ಇಮ್ಮಿಡಿಯೇಟ್ ಆಗಿ ಇದಕ್ಕೆ ಈ ಪೇಷಂಟ್ಗೆ ಇಂಥ ಸಿಚುಯೇಷನ್ ನೀವೆಲ್ಲ ಹೇಳಿದ್ರಲ್ವಾ, ನೀರು ಹೋಗ್ತಾ ಇದೆ, ಆಪರೇಷನ್ ಆಗಬೇಕು, ಅದು ಇದು ಎಲ್ಲ ಏನೋ ಅದು ನಿಮ್ಮ ಸ್ಟಾಫು ರೆಸ್ಪಾನ್ಸಿಬಲ್ ತಗೊಂಡು ಅವ್ರಿಗೆ ವೆಹಿಕಲ್ ಮಾಡಬೇಕೇ ಹೊರತು ನೀವು ಹೋಗಿ ಪ್ರೈವೇಟ್ ಮಾಡ್ಕೊಂಡು ಹೋಗಿ, ಆಟೋ ಮಾಡ್ಕೊಂಡು ಹೋಗಿ, ಆಟೋ ಆಟೋದಲ್ಲಿ ಅವ್ರಿಗೆ ಏನಾದರೂ ಎಮರ್ಜೆನ್ಸಿ ಆದರೆ ಏನು ಸಿಗುತ್ತೆ
ಇಲ್ಲ ಸರ್, ಇಲ್ಲ, ಅರ್ಥ ಮಾಡ್ಕೊಳ್ಳಿ ನೀವು ಸ್ವಲ್ಪ.
ಸರ್? ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಸರ್. ನಾನು ದಯವಿಟ್ಟು ಆರೋಗ್ಯ ಆರೋಗ್ಯದ ವಿಚಾರದಲ್ಲಿ ಸಾಕಷ್ಟು ನಾನು ವಿಚಾರಗಳನ್ನು ಅರ್ಥ ಮಾಡ್ಕೊಂಡೆ ನಾನು ಮಾತಾಡ್ತೀನಿ. ನನ್ನ ಕಾನೂನುಗಳು, ಈ ಸಿಸ್ಟಮ್ಗಳು ಯಾವ ರೀತಿ ಇರಬೇಕನ್ನುವಂಥದ್ದು ನನಗೆ ಗೊತ್ತಿದೆ, ನಾನು ಅದನ್ನು ಮಾತಾಡ್ತೀನಿ. ಒಂದು ಈ ಪ್ರಾಣ ಏನಾದರೂ ತಾಯಿ ಮಗು ಇದಾಯ್ತು ಅಂತ ಹೇಳಿದ್ರೆ you are the responsible sir, ನೀವು ನಿಮ್ಮ ಸ್ಟಾಫು, ಓಕೆನಾ? ನಾನು ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ಇಮ್ಮಿಡಿಯೇಟ್ ಆಗಿ ವ್ಯವಸ್ಥೆ ಬೇಕು ಸರ್, ತಾಯಿ ಮಗುಗೆ ಬೇಕು. ಅದೇನು ಮಾಡ್ತೀರೋ ನೀವು ಮಾಡಿ ಸರ್, ಅವ್ರ ಹತ್ರ ಹಣ ಇಲ್ಲ.
ಸರ್ ನೋಡಿ,
ತೊಳಿ
ಸರ್ ನೋಡಿ, ನೀವು.
ನೋಡಿ ಮಾ, ಏನು ಮಾಡ್ತಾರೋ ನೋಡಿ. ನಾನು ಅವ್ರ ಹತ್ರ ಮಾತಾಡ್ಕೊಂಡು ಕೂತ್ಕೊಳ್ಳೋಕಿದ್ದಿಲ್ಲ ನನಗೆ. ಅವರು ಅವ್ರಿಗೆ ವ್ಯವಸ್ಥೆ ಇದು ಮಾಡಿ ಸರ್. ನೀವೇನಾದ್ರೂ ಮಾಡಿದಿರಾ?
ಇಲ್ಲ ಸರ್, ನನ್ನ ಹತ್ರ ಆಟೋ ಇರೋದು, ಅದಕ್ಕೆ ಆಟೋದಲ್ಲಿ ಹೋಗೋಣ ಅಂದ್ರೆ ಆಗಲ್ಲ. ಅದು ಆಂಬುಲೆನ್ಸೇ ಬೇಕು. ಆಂಬುಲೆನ್ಸ್ ಅಂದರೆ ಪ್ರೈವೇಟೇ ಇರಬೇಕು, ಪ್ರೈವೇಟೇ.
ಮಾಡಿ ಇವಾಗ ಆಂಬುಲೆನ್ಸ್ ಇದು ಮಾಡಿ, ನಾವು ನೋಡ್ತೀನಿ. ನಾವು ಸಾಧ್ಯವಾದ್ರೆ ನಾವು ಪೇ ಮಾಡ್ತೀವಿ. ಹೋಗಿ ನಾಳೆ ಇವರು ಇವ್ರಿಗೆ ಬುದ್ಧಿ ಕಲ್ಸೋಣ ನಾವು. ಆಂಬುಲೆನ್ಸ್ಗೆ ಇದು ಮಾಡಿ.